ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಆಮೆ ಉಂಗುರವನ್ನ ಈ ರಾಶಿಯವರು ಅಪ್ಪಿತಪ್ಪಿಯೂ ಧರಿಸಬೇಡಿ, ಜೀವನವೇ ಬರ್ಬಾದಾಗೋಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಹನುಮಾನ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನೀವು ಕೈಯಲ್ಲಿ ಆಮೆ ಉಂಗುರವನ್ನ ಧರಿಸಿದ ಅನೇಕ ಜನರನ್ನ ನೋಡಿರಬಹುದು. ಸಾಮಾನ್ಯವಾಗಿ ಜನ ಬೆಳ್ಳಿಯ ಆಮೆ ಉಂಗುರವನ್ನ ಮಾಡಿಸಿ ಧರಿಸಿರ್ತಾರೆ. ಕೆಲವೊಮ್ಮೆ ಇನ್ನೊಬ್ರ ಕೈಯಲ್ಲಿ ಆ ಉಂಗುರ ನೋಡಿ ಅಥವಾ ಟಿವಿಯಲ್ಲೋ ಸೋಷಿಯಲ್ ಮೀಡಿಯಾದಲ್ಲೋ ಅಥವಾ ಸ್ನೇಹಿತರೋ ಆಮೆ ಉಂಗುರವನ್ನ ಧರಿಸಿದ್ರೆ ತುಂಬಾನೇ ಒಳ್ಳೇದಾಗತ್ತೆ, ಅನ್ಕೊಂಡಿದ್ದೆಲ್ಲ ಈಡೇರುತ್ತೆ ಅಂತ ಹೇಳಿರೋದನ್ನ ಕೇಳಿ ನಿಮಗೂ ಈ ಉಂಗುರವನ್ನ ಧರಿಸ್ಬೇಕು ಅನ್ಸಿದ್ದು ಇದೆ ಅಲ್ವಾ? ಹಾಗಂತ ನೀವು ಸುಮ್ಸುಮ್ನೆ ಆಮೆ ಉಂಗುರವನ್ನ ಧರಿಸೋದಕ್ಕೆ ಹೋಗ್ಬೇಡಿ. ಈ ಉಂಗುರವನ್ನ ಫ್ಯಾಷನ್ಗೆ ಹಾಕ್ತಾರೆ ಅಂತ ಅನ್ಕೊಂಡ್ರಾ? ಖಂಡಿತ ಇಲ್ಲ. ಈ ಉಂಗುರವನ್ನ ಧರಿಸೋದ್ರಿಂದ ತುಂಬಾನೇ ಪ್ರಯೋಜನ ಸಿಗತ್ತೆ ನಿಜ. ಆದ್ರೆ ಯಾರ್ ಧರಿಸ್ಬೇಕು? ಸುಮ್ನೆ ಯಾರ್ಯಾರೋ ಅಂದ್ರೆ ಎಲ್ಲಾ ರಾಶಿಯವರು ಈ ಉಂಗುರವನ್ನ ಧರಿಸಿದ್ರೆ ಆಗೋದಿಲ್ಲ. ಕೆಲವೊಂದು ರಾಶಿಯವರು ಈ ಉಂಗುರವನ್ನ ಧರಿಸಿದ್ರೆ ಜೀವನವೇ ಬರ್ಬಾದಾಗೋಗುತ್ತೆ. ಹಾಗಿದ್ರೆ ಯಾವ ರಾಶಿಯವರು ಉಂಗುರವನ್ನ ಧರಿಸಬಾರ್ದು ಅನ್ನೋದನ್ನ ತಿಳಿಯೋದಕ್ಕೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೇನೆ ಸ್ಕಿಪ್ ಮಾಡಬೇಡಿ. ಇದರ ಜೊತೆಗೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ವಾಸ್ತುಶಾಸ್ತ್ರದಲ್ಲಿ ಹಾಗೂ ಜ್ಯೋತಿಷ ಶಾಸ್ತ್ರದಲ್ಲಿ ಆಮೆಗೆ ತುಂಬಾನೇ ಪ್ರಾಮುಖ್ಯತೆ ಇದೆ. ಆಮೆಯನ್ನ ಸಂಪತ್ತಿಗೆ ಹೋಲಿಕೆ ಮಾಡ್ತಾರೆ. ಆಮೆಯ ಮೂರ್ತಿ ಮನೆಯಲ್ಲಿ ಇಡೋದು, ಆಮೆಯ ಉಂಗುರವನ್ನ ಧರಿಸೋದು ಶುಭ. ಇದರಿಂದ ಲಕ್ಷ್ಮೀದೇವಿಯ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತೆ. ಲಕ್ಷ್ಮೀದೇವಿಯ ಆಶೀರ್ವಾದ ಇದ್ರೆ ಹಣದ ಸಮಸ್ಯೆ ಇನ್ನೆಲ್ಲಿಂದ ಬರುತ್ತೆ ಹೇಳಿ? ಆದ್ರೆ ಆಮೆ ಉಂಗುರವನ್ನ ಧರಿಸೋ ಮೊದಲು ಕೆಲವು ನಿಯಮಗಳನ್ನ ತಿಳ್ಕೊಂಡಿರೋದು ಮುಖ್ಯ. ಇಲ್ಲ ಅಂತಂದ್ರೆ ಜೀವನ ಹಾಳಾಗುತ್ತೆ. ಹಾಗೇನೆ ನಾವಿವತ್ತು ಯಾವ ರಾಶಿಯ ಜನ ಆಮೆ ಉಂಗುರವನ್ನ ಧರಿಸಬಹುದು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ತೀವಿ. ನೀವು ಕೂಡ ಆಮೆಯ ಉಂಗುರ ಧರಿಸೋದಕ್ಕೆ ಬಯಸ್ತಾ ಇದ್ರೆ ಯಾವ ಕಲ್ಲಿನ ಉಂಗುರವನ್ನ ಧರಿಸಬೇಕು ಅನ್ನೋದನ್ನ ಮೊದಲು ತಿಳ್ಕೊಳ್ಬೇಕು. ಇದನ್ನ ಜ್ಯೋತಿಷಿಗಳ ಬಳಿ ಕೇಳಿ ತಿಳ್ಕೊಳ್ಬಹುದು. ಪ್ರತಿಯೊಂದು ರಾಶಿಗೂ ಅದರದ್ದೇ ಆದ ಗ್ರಹಗಳಿವೆ, ಗ್ರಹಗಳಿಗೆ ಅದರದ್ದೇ ಆದ ರತ್ನಗಳಿವೆ. ನಿಮ್ಮ ರಾಶಿಗೆ ಸರಿಯಾದ ರತ್ನದ ಉಂಗುರವನ್ನ ಧರಿಸಿದ್ರೆ ಮಾತ್ರ ನಿಮ್ಮ ಜೀವನ ಚೆನ್ನಾಗಿರೋದಕ್ಕೆ ಸಾಧ್ಯ. ಹಾಗಾಗಿ ಮೊದಲಿಗೆ ನೀವು ರಾಶಿ ರತ್ನಗಳ ಬಗ್ಗೆ ತಿಳ್ಕೊಳ್ಬೇಕು. ನೀವು ನಿಮ್ಮ ರಾಶಿ ಯಾವುದು, ಅದರ ರತ್ನ ಯಾವುದು ಅನ್ನೋದನ್ನ ಕೆಲವೊಂದು ಆಪ್ಗಳ ಮೂಲಕ ಕೂಡ ತಿಳ್ಕೊಳ್ಬಹುದು. ಯಾವ ರಾಶಿಗೆ ಯಾವ ರತ್ನ ಅನ್ನೋದ್ರ ಬಗ್ಗೆ ನಾವು ನಿಮಗೆ ಡೀಟೇಲ್ ಆಗಿ ಹೇಳ್ತೀವಿ.
ಒಟ್ಟು ಒಂಬತ್ತು ರತ್ನಗಳಿವೆ ಅನ್ನೋದು ನಿಮಗ್ ಗೊತ್ತೇ ಇದೆ. ವಜ್ರ, ವೈಢೂರ್ಯ, ಗೋಮೇಧಕ, ಪುಷ್ಯರಾಗ, ನೀಲ, ಮರಕತ, ಮಾಣಿಕ್ಯ, ಹವಳ ಮತ್ತು ಮುತ್ತು. ಒಂದೊಂದು ರಾಶಿಗೂ ಒಂದೊಂದು ರತ್ನಗಳಿವೆ. ಮೊದಲಿಗೆ ಯಾವ ರತ್ನದ ಉಂಗುರವನ್ನ ಯಾವ ಬೆರಳಿಗೆ ಹಾಕೋದು ಅನ್ನೋದನ್ನ ತಿಳ್ಕೊಳ್ಳೋಣ. ನಿಮ್ಮ ರಾಶಿಯ ರತ್ನ ಪುಷ್ಯರಾಗ ಆಗಿದ್ರೆ ಅದನ್ನ ಹೆಬ್ಬೆರಳಿಗೆ ಮಾತ್ರ ಧರಿಸ್ಬೇಕು. ರಾಶಿ ರತ್ನ ನೀಲ, ಗೋಮೇಧಕ, ವಜ್ರ, ವೈಡೂರ್ಯ ಆಗಿದ್ರೆ ಆ ಉಂಗುರವನ್ನ ಮಧ್ಯದ ಬೆರಳಿಗೆ ಹಾಕ್ಬೇಕು. ಇನ್ನು ನಿಮ್ಮ ರಾಶಿ ರತ್ನ ಹವಳ ಮತ್ತು ಮಾಣಿಕ್ಯ ಆಗಿದ್ರೆ ಆ ಉಂಗುರವನ್ನ ಉಂಗುರ ಬೆರಳಿಗೆ ಮತ್ತು ಮುತ್ತು ಮರಕತ ಆಗಿದ್ರೆ ಕಿರುಬೆರಳಿಗೆ ಧರಿಸ್ಬೇಕು ಅನ್ನೋದು ನಿಮಗೆ ಗೊತ್ತಿರಲೇಬೇಕು. ಇವಾಗ ಯಾವ ರಾಶಿಯವರು ಯಾವ ರತ್ನವನ್ನ ಧರಿಸ್ಬೇಕು ಅನ್ನೋದನ್ನ ನೋಡಿ. ನಿಮ್ಮದು ಧನು ಅಥವಾ ಮೀನರಾಶಿಯಾಗಿದ್ರೆ ನಿಮ್ಮ ಗ್ರಹ ಗುರು. ಹಾಗಾಗಿ ನೀವು ಪುಷ್ಯರಾಗದ ಉಂಗುರವನ್ನ ಧರಿಸಿದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಿಮಗೆ ಯಾವುದೇ ಆರ್ಥಿಕ ಸಮಸ್ಯೆ ಬರೋದಿಲ್ಲ. ಇನ್ನು ನಿಮ್ಮದು ಮಕರ ಅಥವಾ ಕುಂಭರಾಶಿಯಾಗಿದ್ರೆ ಈ ರಾಶಿಯ ಗ್ರಹ ಶನಿ. ಹಾಗಾಗಿ ನೀವು ನೀಲರತ್ನದ ಉಂಗುರವನ್ನ ಧರಿಸಿದ್ರೆ ಶುಭವಾಗುತ್ತೆ. ತುಲಾ ಮತ್ತು ವೃಷಭ ರಾಶಿಯ ಗ್ರಹ ಶುಕ್ರ. ನೀವು ಈ ರಾಶಿಯವರಾಗಿದ್ರೆ ವಜ್ರದ ಉಂಗುರವನ್ನ ಧರಿಸೋದು ಶುಭ ಫಲ ನೀಡುತ್ತೆ. ಇದಲ್ಲದೆ ನಿಮ್ಮದು ಮೇಷ ಅಥವಾ ವೃಶ್ಚಿಕ ರಾಶಿಯಾಗಿದ್ರೆ ನೀವು ಮಾಣಿಕ್ಯರತ್ನದ ಉಂಗುರವನ್ನ ಧರಿಸಿದ್ರೆ ಲಕ್ಷ್ಮೀದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ನಿಮ್ಮ ರಾಶಿ ಕನ್ಯಾ ಅಥವಾ ಮಿಥುನ ಆಗಿದ್ರೆ ನೀವು ಮರಕತ ಅಥವಾ ಪಚ್ಚೆ ರತ್ನದ ಉಂಗುರವನ್ನ ಧರಿಸಬೇಕು. ಇದರಿಂದ ನಿಮ್ಮ ಎಲ್ಲಾ ಕಷ್ಟಗಳು ದೂರವಾಗುತ್ತೆ. ಆದ್ರೆ ಆಮೆ ಉಂಗುರ ಧರಿಸುವಾಗ ಅದರ ಮುಖ ಯಾವಾಗ್ಲೂ ನಿಮ್ಮ ಕಡೆ ಮುಖ ಮಾಡಿರ್ಬೇಕು ಅನ್ನೋದನ್ನ ಮರಿಬೇಡಿ. ಯಾವ ರಾಶಿಯವರು ಯಾವ ರತ್ನದ ಉಂಗುರವನ್ನ ಧರಿಸಿದ್ರೆ ಲಕ್ಷ್ಮೀದೇವಿ ಒಲಿದು ಬಿಡ್ತಾಳೆ ಅನ್ನೋದು ನಿಮಗೆ ತಿಳಿದಿರ್ಬೇಕು ಅಲ್ವಾ? ಹಾಗಿದ್ರೆ ಇವಾಗ ನೀವು ಮುಖ್ಯವಾಗಿ ತಿಳ್ಕೊಳ್ಬೇಕಾದ ಯಾವ ರಾಶಿಯವರು ತಪ್ಪಿಯೂ ಆಮೆ ಉಂಗುರವನ್ನ ಧರಿಸಬಾರದು ಅನ್ನೋದನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಯಾಕಂದ್ರೆ ಕೆಲವು ರಾಶಿಯವರಿಗೆ ಈ ಆಮೆಯ ಉಂಗುರ ಶುಭ ಫಲ ನೀಡಿದ್ರೆ ಇನ್ನೂ ಕೆಲವು ರಾಶಿಯವರಿಗೆ ಜೀವನವನ್ನೇ ನಾಶ ಮಾಡ್ಬಿಡತ್ತೆ. ನೀವು ಮೇಷರಾಶಿಯವರಾ? ಹಾಗಿದ್ರೆ ನೀವು ತಪ್ಪಿಯೂ ಆಮೆ ಉಂಗುರವನ್ನ ಧರಿಸೋದಕ್ಕೆ ಹೋಗ್ಬೇಡಿ. ಇದಕ್ಕೆ ಕಾರಣ ಏನು ಅನ್ನೋದನ್ನು ಹೇಳ್ತೀವಿ. ಮೇಷರಾಶಿಯವರ ಅಧಿಪತಿ ಮಂಗಳ. ಹಾಗಾಗಿ ಈ ರಾಶಿಯ ಜನರು ಆಮೆ ಉಂಗುರವನ್ನ ಧರಿಸಿದ್ರೆ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನೇ ಎದುರಿಸಬೇಕಾಗ್ಬರುತ್ತೆ. ಹಾಗಾಗಿ ನಿಮ್ಮದು ಮೇಷರಾಶಿಯಾಗಿದ್ರೆ ಈ ಉಂಗುರವನ್ನ ಧರಿಸೋದೇ ಬೇಡ. ಇನ್ನು ನಿಮ್ಮದು ಕನ್ಯಾ ರಾಶಿಯಾಗಿದ್ರೆ ಈ ಉಂಗುರದಿಂದ ದೂರ ಉಳಿದ್ರೇನೆ ಒಳ್ಳೇದು. ಹಾಗೇನೆ ನಿಮ್ಮ ಜೀವನ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ.
ಹೇಳಿ ಕೇಳಿ ಈ ರಾಶಿಯ ಅಧಿಪತಿ ಬುಧ. ಹಾಗಿರುವಾಗ ನೀವು ಆಮೆ ಉಂಗುರವನ್ನ ಧರಿಸಿದ್ರೆ ಇದರಿಂದ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಧನಹಾನಿಯಾಗುತ್ತೆ. ನೀವು ಹಣದ ಸಮಸ್ಯೆಯನ್ನ ಎದುರಿಸಬೇಕಾಗಿ ಬರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಪರ್ಸನಲ್ ಲೈಫ್ ಜೊತೆಗೆ ಪ್ರೊಫೆಷನಲ್ ಜೀವನದ ಮೇಲೂ ಇದು ಕೆಟ್ಟ ಪರಿಣಾಮ ಬೀರುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಕೂಡ ಈ ಉಂಗುರವನ್ನ ಧರಿಸೋದೇ ಬೇಡ. ಮಂಗಳ ದೋಷ ಇದ್ರೆ ಜೀವನದಲ್ಲಿ ಎಷ್ಟೊಂದು ಸಮಸ್ಯೆ ಬರುತ್ತೆ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ವೃಶ್ಚಿಕ ರಾಶಿಯ ಅಧಿಪತಿ ಕೂಡ ಮಂಗಳ. ಹಾಗಾಗಿ ಈ ರಾಶಿಯ ಜನರು ಆಮೆ ಉಂಗುರವನ್ನ ಧರಿಸಿದ್ರೆ ನೀವು ಮಂಗಳ ದೋಷವನ್ನ ಎದುರಿಸಬೇಕಾಗಬಹುದು. ಅಷ್ಟೇ ಅಲ್ಲ, ಉದ್ಯೋಗ ಮತ್ತು ವ್ಯವಹಾರದಲ್ಲಿ ತುಂಬಾನೇ ನಷ್ಟವನ್ನ ಅನುಭವಿಸಬೇಕಾಗಿ ಬರುತ್ತೆ. ನೀವು ಇಷ್ಟಪಡೋ ವ್ಯಕ್ತಿಯಿಂದಲೂ ದೂರ ಹೋಗುವಂತಹ ಸ್ಥಿತಿ ಉಂಟಾಗುತ್ತೆ. ಹಾಗಾಗಿ ಈ ಉಂಗುರವನ್ನ ನೀವು ಧರಿಸೋ ಮುನ್ನ ನೂರು ಬಾರಿ ಯೋಚನೆ ಮಾಡೋದನ್ನ ಮರಿಬೇಡಿ. ಕೊನೆಯದಾಗಿ ಮೀನರಾಶಿ. ಹೌದು, ಮೀನರಾಶಿಯ ಜನರು ಕೂಡ ಆಮೆಯ ಉಂಗುರವನ್ನ ಧರಿಸಬಾರದು. ಈ ರಾಶಿಯ ಅಧಿಪತಿ ಗುರುಗ್ರಹ. ನೀವು ಆಮೆ ಉಂಗುರವನ್ನ ಧರಿಸಿದ್ರೆ ಅದರ ಪರಿಣಾಮದಿಂದಾಗಿ ಗುರುಗ್ರಹ ದುರ್ಬಲವಾಗುತ್ತೆ. ಇದರಿಂದಾಗಿ ಈ ರಾಶಿಯ ಜನ ಭಾರೀ ಹಣದ ನಷ್ಟವನ್ನ ಎದುರಿಸಬೇಕಾಗುತ್ತೆ. ಜೊತೆಗೆ ಅನೇಕ ಸಮಸ್ಯೆಗಳಿಂದ ಜೀವನವೇ ನಾಶವಾಗಿ ಹೋಗುವಂತ ಸಾಧ್ಯತೆ ಇದೆ. ಇವಾಗ ಗೊತ್ತಾಯ್ತಲ್ವಾ ಆಮೆ ಉಂಗುರವನ್ನ ಯಾವ ರಾಶಿಯವರು ಧರಿಸಬಾರದು ಅಂತ. ಒಟ್ನಲ್ಲಿ ಹೇಳೋದಾದ್ರೆ ಮೀನ, ಕನ್ಯಾ, ವೃಶ್ಚಿಕ ಮತ್ತು ಮೇಷರಾಶಿಯವರು ಈ ಉಂಗುರ ಧರಿಸೋದ್ರಿಂದ ಜೀವನದಲ್ಲಿ ನಕಾರಾತ್ಮಕ ಪರಿಣಾಮ ಹೆಚ್ಚಾಗುತ್ತೆ. ಇದು ಆರೋಗ್ಯ ಮತ್ತು ಮನಸ್ಸಿನ ಮೇಲೆ ನೇರ ಪರಿಣಾಮ ಬೀರುತ್ತೆ. ಇಷ್ಟು ಮಾತ್ರವಲ್ಲ, ವ್ಯವಹಾರ ಹಾಗೂ ಉದ್ಯೋಗದಲ್ಲಿ ಭಾರಿ ನಷ್ಟವಾಗಬಹುದು. ಇದರೊಂದಿಗೆ ನೀವು ಯಾವಾಗ್ಲೂ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಹಾಗೇನೇ ಜೀವನದಲ್ಲಿ ಸೋಲನ್ನ ಅನುಭವಿಸಬೇಕಾಗಿ ಬರಬಹುದು. ಹಾಗಾಗಿ ಈ ನಾಲ್ಕು ರಾಶಿಯವರು ಆಮೆ ಉಂಗುರ ಧರಿಸೋ ಸಾಹಸವನ್ನ ಮಾಡ್ಲೇಬೇಡಿ.